ನಮಸ್ಕಾರ ಸ್ನೇಹಿತರೆ, ಯಶಸ್ಸು ಸಮೃದ್ಧಿ ನಿಮ್ಮದಾಗಬೇಕಾ? ಹಾಗಾದರೆ ಈ ಚಿತ್ರವನ್ನು ಇವತ್ತೇ ನಿಮ್ಮ ಮನೆಯಲ್ಲಿಡಿ. 7 ಕುದುರೆಗಳ ಚಿತ್ರವನ್ನು ಮನೆಯಲ್ಲಿ ಇಡೋದ್ರಿಂದ ಸಮೃದ್ಧಿ ಮತ್ತು ಯಶಸ್ಸು ನಿಮ್ಮದಾಗತ್ತೆ. ಹಾಗೆ ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತೆ ಮತ್ತು ಮನೆಯ ವಾತಾವರಣವು ಯಾವಾಗಲೂ ಶಾಂತಿಯುತವಾಗಿರುತ್ತೆ. 7 ಕುದುರೆಗಳ ಚಿತ್ರವನ್ನು ನೋಡೋದ್ರಿಂದ ಒತ್ತಡ ಮತ್ತು ಆತಂಕ ಸಹ ಕಡಿಮೆಯಾಗುತ್ತೆ. ಹಾಗೆ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನ ತರುತ್ತೆ. ಉದ್ಯೋಗ ಹುಡುಕುತ್ತಿರುವವರಿಗೆ ಸಹಕಾರಿಯಾಗುತ್ತೆ. ವೃತ್ತಿಯಲ್ಲಿ ಬಡ್ತಿ ಸಹ ಸಿಗೋದಕ್ಕೆ ಸಹಾಯವಾಗುತ್ತೆ. ಹಾಗೆ ನಕಾರಾತ್ಮಕ ಶಕ್ತಿಯನ್ನ ಇದು ದೂರ ಮಾಡುತ್ತೆ. ಹಾಗಾದ್ರೆ ವಾಸ್ತುಶಾಸ್ತ್ರದ ಪ್ರಕಾರ ಈ 7 ಕುದುರೆಗಳ ಚಿತ್ರವನ್ನ ದಕ್ಷಿಣ ದಿಕ್ಕಿನಲ್ಲಿ ಇಡೋದು ಉತ್ತಮ. ಇದು ಯಶಸ್ಸು ಮತ್ತು ಅದೃಷ್ಟವನ್ನ ತರುತ್ತೆ. ಹಾಗೆ ಉತ್ತರ ದಿಕ್ಕಿನಲ್ಲಿ ಇಡೋದ್ರಿಂದ ಸಮೃದ್ಧಿಯನ್ನ ಸೂಚಿಸುತ್ತೆ. ಇನ್ನು ಪೂರ್ವ ದಿಕ್ಕಿನಲ್ಲಿ ಇಟ್ಟರೆ ವೃತ್ತಿ ಜೀವನದಲ್ಲಿ ಪ್ರಗತಿ ಉಂಟಾಗುತ್ತೆ. ಇನ್ನು ಫೋಟೋ ಇಡಬೇಕಾದ್ರೆ ಗಮನಿಸಬೇಕಾದ ಅಂಶಗಳೇನೆಂದರೆ, ಕುದುರೆಗಳು ಓಡುತ್ತಿರುವ ಚಿತ್ರ ಇದಾಗಿರಬೇಕು. ಹಾಗೆ ಸಂತೋಷದಿಂದ ಮತ್ತು ವೇಗವಾಗಿ ಓಡುವಂಥ ಕುದುರೆಗಳ ಚಿತ್ರಪಟ ಇದಾಗಿರಬೇಕು. ಕುದುರೆಗಳ ಮೇಲೆ ಸರಪಳಿ ಅಥವಾ ಯಾವುದೇ ಹಗ್ಗ ಇರಬಾರ್ದು. ಈ ಚಿತ್ರ ಸ್ಪಷ್ಟವಾಗಿರಬೇಕು ಮತ್ತು ಯಾವುದೇ ಹಾನಿ ಉಂಟಾಗಿರಬಾರ್ದು. ಈ ಸಲಹೆಯನ್ನು ಇವತ್ತೇ ಅನುಸರಿಸಿ ನೀವು ಕೂಡ ಪ್ರಯೋಜನವನ್ನು ಪಡ್ಕೊಳ್ಳಿ.